ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಎರಡು ಮುಖ್ಯವಾದ ಮಾಹಿತಿಯನ್ನು gruhalakshmi ಯೋಜನೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ gruhalakshmi ಹಣ ಬರಬೇಕು ಅಂದರೆ ಈ ಎರಡು ವಿಚಾರಗಳನ್ನು ನೀವು ಇಂಪಾರ್ಟೆಂಟಾಗಿ ಚೆಕ್ ಮಾಡಲೇಬೇಕು. ನಿಮಗೆ ನಿರಂತರವಾಗಿ ಹಣ ಬರ್ತಾ ಇದೆ ಅಂದರೂ ಕೂಡ ತಪ್ಪದೆ ನೋಡಿ, ನಿಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂದರೂ ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೇವಲ ಒಂದು ಎರಡು ಮೂರು ನಿಮಿಷ ಅಷ್ಟೇ, ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ನೀವೀಗ ಯಾವುದೋ ಒಂದು ಬ್ಯಾಂಕಲ್ಲಿ ಆಧಾರ್ ಸೀಡಿಂಗನ್ನು ಮಾಡಿಸಿದ್ದೀರಾ, ಓಕೆನಾ? ಆಧಾರ್ ಸೀಡಿಂಗನ್ನು ನೀವು ಬದಲಾವಣೆ ಕೂಡ ಮಾಡ್ಬೋದಾಗಿರುತ್ತೆ. ಅದರ ಜೊತೆಯಲ್ಲಿ ಆನ್ಲೈನ್ನಲ್ಲೇ ಆಧಾರ್ ಸೀಡಿಂಗನ್ನು ಬದಲಾವಣೆ ಬೇಕು ಅಂದರೆ ಯಾವತ್ತಾರ ಮುಂದಿನ ದಿನ ಬೇಕು ಅಂದರೂ ಕೂಡ ಬದಲಾವಣೆ ಮಾಡ್ಬೋದು. ಮತ್ತು ಆಧಾರ್ ಸೀಡಿಂಗ್ ಜೊತೆಯಲ್ಲಿ ಅನೇಬಲ್ ಡಿ ಬಿ ಟಿ ಇದೆಯಾ ಅಥವಾ mandate ಎಸ್ ಅಂತ ಇದೆಯಾ ಇಲ್ವಾ ಅಂತಲೂ ಕೂಡ ಚೆಕ್ ಮಾಡ್ಬೋದು. ಹಾಗಾಗಿ ನೀವು ಗೂಗಲ್ ಓಪನ್ ಮಾಡಿಬಿಟ್ಟು ಗೂಗಲ್ನಲ್ಲಿ ನೀವು just N P C I ಅಂತ ಟೈಪ್ ಮಾಡಿ, ಓಕೆನಾ? ಎನ್ ಪಿ ಸಿ ಐ ಅಂತ ಟೈಪ್ ಮಾಡಿಬಿಟ್ಟು ಮೊದಲ ವೆಬ್ಸೈಟು ನೀವು ಈ ರೀತಿ ಡೆಸ್ಕ್ಟಾಪ್ ಸೈಟನ್ನು ಮೊದಲು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮೊದಲ ವೆಬ್ಸೈಟು ನಾನು ಮೊಬೈಲ್ನಲ್ಲೇ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ, ನಿಮ್ಮ ಮೊಬೈಲ್ನಲ್ಲೇ ನೀವು ಚೆಕ್ ಮಾಡ್ಬೋದು. ನಿಮ್ಗೆ in case okay def desktop ಸೈಟನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಬಂದರೆ ನಿಮಗೆ ಇಲ್ಲಿ ನಿಮಗೆ ಸ್ವಲ್ಪ ಡ್ರ್ಯಾಗ್ ಮಾಡ್ತಿದ್ದ ಹಾಗೆ ಇಲ್ಲಿ ನಿಮಗೆ ಆಪ್ಷನ್ಗಳಿದೆ, ಪ್ರಾಡಕ್ಟ್ ಇದೆ, ಕನ್ಸ್ಯೂಮರ್ ಇದೆ, ಮೀಡಿಯಾ ಇದೆ. ನಮಗೆ ಎರಡನೇ ಆಪ್ಷನ್ ಕನ್ಸ್ಯೂಮರ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಾಗೆ ಇಲ್ಲಿ ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ, ಆಧಾರ್ ಸೀಡಿಂಗ್ ಅನೇಬಲರ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದ ಹಾಗೆ ನಿಮ್ಮ ಅಧಿಕೃತವಾದ ಗೌರ್ಮೆಂಟ್ ವೆಬ್ಸೈಟ್ನಲ್ಲಿ ಆಧಾರ್ ಸೀಡಿಂಗ್ ಸ್ಟೇಟಸನ್ನು ಬಹಳ ಮುಖ್ಯವಾಗಿ ನೀವು ನೋಡಲೇಬೇಕು. ಯಾರ್ಯಾರಿಗೆ ಬಾಕಿ ಕಂತು ಬಂದಿದೆ, ಇದರಲ್ಲಿ ನಿಮ್ದು ಏನು ಬಂದಿದೆ ಅಂತ ನೀವು ಚೆಕ್ ಮಾಡಿ ನನಗೆ ತಿಳಿಸುವಂಥ ಕೆಲಸ ಮಾಡಬೇಕಾಗತ್ತೆ, ಓಕೆನಾ? ಓಪನ್ ಆಯ್ತು ನೋಡಿ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಜಸ್ಟ್ ರೈಟ್ ಸೈಡ್ ನಾಲ್ಕು ನಂಬರ್ ಇದಿದೆಯಾ, ಡಿಜಿಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಫಸ್ಟ್ ನಾನು ಆಧಾರ್ ಸೀಡಿಂಗನ್ನು ಬದಲಾವಣೆ ಬಗ್ಗೆ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ, ಓಕೆನಾ? ಇನ್ ಕೇಸ್ ನೀವು ಆಧಾರ್ ಸೀಡಿಂಗ್ ಬದಲಾವಣೆ ಮಾಡಬೇಕು ಅಂದರೆ ಫಸ್ಟು ನಿಮ್ಮ ಆಧಾರ್ ನಂಬರ್ನೇ ಎಂಟ್ರಿ ಮಾಡಿ, ಓಕೆನಾ? ನೀವು ಏನೋ ಒಂದು ಲೋನ್ ಇದೆ, ಬ್ಯಾಂಕಲ್ಲಿ ಲೋನ್ ಇದೆ, ನಿಮ್ಗೆ ಆಟೋಮೆಟಿಕ್ ನಿಮ್ಗೆ gruhalakshmi ಹಣ ಬರ್ತಿದ್ದ ಹಾಗೆ ಕಟ್ಟಾಗ್ತಿದೆ, ಈ ರೀತಿ ಸಮಸ್ಯೆ ಇದೆ ಅಂದರೆ ನೀವು ಆಧಾರ್ ಸೀಡಿಂಗ್ ಬದಲಾವಣೆ ಮಾಡಬೇಕು ಅಂದರೆ ನೀವು ಇಲ್ಲಿ ಸೀಡಿಂಗ್ ಅಂತ ಕೊಡಬೇಕು. ಇಲ್ಲಿ ಕೆಳಗಡೆ ಬಂದು ಫ್ರೆಶ್ ಅಂತ ಕೊಡಬೇಕಾಗತ್ತೆ, ಓಕೆನಾ? ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಆಧಾರ್ ನಂಬರ್ ಎಂಟ್ರಿ ಕೊಟ್ಟು ಒಂದು ಬ್ಯಾಂಕಿಂದ ಆಧಾರ್ ಸೀಡಿಂಗನ್ನು ತೆಗಿಬೇಕು ಅಂದರೆ ಡಿ ಸೀಡಿಂಗ್ ಅಂತ ಕೊಡಿ. ಒಂದು ಕಡೆಯಿಂದ ತೆಗೆದು ಮತ್ತು ಹೊಸ ಸೀಡಿಂಗ್ ಮಾಡಬೇಕಾಗತ್ತೆ. ನೀವು ತೆಗಿಬೇಕು ಅಂದರೆ ಡಿ ಸೀಡಿಂಗ್ ಅಂತ ಕೊಡಿ, ಹೊಸದಾಗಿ ಮಾಡಬೇಕು ಅಂದರೆ ಸೀಡಿಂಗ್ ಅಂತ ಕೊಡಬೇಕಾಗತ್ತೆ. ಸೀಡಿಂಗ್ ಅಂತ ಕೊಟ್ಟು ನೀವು ಇಲ್ಲಿ ಯಾವುದೂ ಬ್ಯಾಂಕ್ ಇಲ್ಲ, ಹೊಸದಾಗಿ ಮಾಡ್ತಿದ್ದೀರಾ, ಕೆನರಾ ಬ್ಯಾಂಕ್ ಮಾಡ್ತಾ ಇದ್ದೀರಾ ಅಂದರೆ ಕೆನರಾ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಕೆಳಗಡೆ ಫ್ರೆಶ್ ಸೀಡಿಂಗ್ ಅಂತ ನೀವು ಟಿಕ್ ಮಾಡಿ ಕೆಳಗಡೆ ಅಕೌಂಟ್ ನಂಬರ್ನ ಎರಡು ಸರಿ ಎಂಟರ್ ಮಾಡಬೇಕಾಗತ್ತೆ, ಬ್ಯಾಂಕ್ ಅಕೌಂಟ್ ನಂಬರು. ಇಲ್ಲಿ ನೀವು ಟಿಕ್ ಬಾಕ್ಸನ್ನು ಟಿಕ್ ಮಾಡಿಬಿಟ್ಟು ಇಲ್ಲಿ ಎರಡು ಟಿಕ್ ಬಾಕ್ಸ್ ಇದೆ, ಇದನ್ನು ಟಿಕ್ ಮಾಡಿಬಿಟ್ಟು ಕೆಳಗಡೆ ಒಂದು ಕ್ಯಾಪ್ಚಾ ಕೊಟ್ಟಿರ್ತಾರೆ, ಕ್ಯಾಪ್ಚಾವನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಆಯಿತು, ಓಕೆನಾ?
ಇಷ್ಟು ಮಾಡಿದ್ರೆ ನೀವು ಆಧಾರ್ ಸೀಡಿಂಗನ್ನು ಬದಲಾವಣೆ ಆನ್ಲೈನಲ್ಲೇ ಮಾಡ್ಬೋದು. ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿಯನ್ನು ಕೊಡುವ ಮೂಲಕ ಆಧಾರ್ ಸೀಡಿಂಗ್ ಬದಲಾವಣೆನ ಮಾಡ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಆಧಾರ್ ಸೀಡಿಂಗ್ ಸ್ಟೇಟಸ್. ನೀವು ಆಧಾರ್ ಸೀಡಿಂಗ್ ಸ್ಟೇಟಸನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಇನ್ನೊಂದು ನೀವಿಲ್ಲಿ ಆಧಾರ್ ಸೀಡಿಂಗ್ ಆಧಾರ್ ಮ್ಯಾಪ್ಡ್ ಸ್ಟೇಟಸನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಆಧಾರ್ ಸೀಡಿಂಗ್ ಸ್ಟೇಟಸನ್ನು ಚೆಕ್ ಮಾಡಬೇಕು ಅಂದರೆ ನೀವು ಇಲ್ಲಿ ಮೊದಲು ಆಧಾರ್ ನಂಬರನ್ನು ಎಂಟ್ರಿ ಮಾಡಿ, ಓಕೆನಾ. ಇಲ್ಲಿ ನಿಮಗೆ ನಾಲ್ಕು ಎಂಟು ಹನ್ನೆರಡು ಸಂಖ್ಯೆಯ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಇಲ್ಲೇನು ಡಬ್ಲ್ಯೂ ಟಿ ಎಸ್ ಫೋರ್ ಅಂತ ಕ್ಯಾಪ್ಚಾ ಕೊಟ್ಟಿದ್ದಾರಲ್ಲ, ಈ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ನೆಕ್ಸ್ಟ್ ಅಂತ ಕೊಡಿ, ಓಕೆನಾ. ನೆಕ್ಸ್ಟ್ ಅಂತ ಕೊಟ್ಟ ಕೊಟ್ಟ ತಕ್ಷಣ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. Eight five nine zero two nine eight five nine zero two nine ಈ ರೀತಿ ಒಂದು ಒ ಟಿ ಪಿ ಬರುತ್ತೆ. ನೀವು ಆ ನೀವು ಆಧಾರ್ ನಂಬರು ಕ್ಯಾಪ್ಚಾ ಎಂಟರ್ ಮಾಡಿದ ನಂತರ ನಿಮಗೆ ಈ ರೀತಿ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ನಂತರ ನೀವು ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ಕಂಪ್ಲೀಟ್ ಡೀಟೇಲ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಬರೀ ಆಧಾರ್ ಸೀಡಿಂಗ್ ಅಲ್ಲ, ಲಾಸ್ಟ್ ನಿಮ್ಮ ಕೊನೆಯ ಅಂಕೆ ಆಧಾರ್ ಆಧಾರ್ ನಂಬರ್ ಕೇಳುತ್ತೆ. ಮ್ಯಾಪಿಂಗ್ ಸ್ಟೇಟಸನ್ನು ನೀವು ಇಂಪಾರ್ಟೆಂಟಾಗಿ ಚೆಕ್ ಮಾಡಬೇಕು. ಮ್ಯಾಪಿಂಗ್ ಸ್ಟೇಟಸ್ ಅನೇಬಲ್ಡ್ ಅಂತ ಇರಬೇಕು, ಓಕೆನಾ. ಆಮೇಲೆ ಯಾವಾಗ ಆಧಾರ್ ಸೀಡಿಂಗನ್ನು ಮಾಡಿಸಿದ್ರಿ ಅಂತ ನಿಮಗೆ ಇಲ್ಲಿ ಡೀಟೇಲ್ ಬರುತ್ತೆ. Mandate flag, customer consent status mandate flag yes ಅಂತ ಇರಬೇಕು, ಓಕೆನಾ. ಇಷ್ಟು ನಿಮಗೆ ಮಾಹಿತಿ ಇತ್ತು ಅಂದರೆ ಖಂಡಿತವಾಗ್ಲೂ ನಿಮಗೆ ಈ ಎರಡು ಮುಖ್ಯವಾದ ಅಂಶಗಳನ್ನು ನೀವು ಈ ವಿಡಿಯೋದಲ್ಲಿ ಚೆಕ್ ಮಾಡ್ಬೋದು. ಆಧಾರ್ ಸೀಡಿಂಗ್ ಅನೇ mandate ಫ್ಲಾಗ್ ಕೂಡ ಎಸ್ ಇರಬೇಕು, ಮ್ಯಾಪಿಂಗ್ ಸ್ಟೇಟಸ್ ಕೂಡ enable for D B T ಅಂತ ಇರಬೇಕು. ಇಷ್ಟಿದ್ದರೆ ಮತ್ತು ಯಾವ ಬ್ಯಾಂಕಿಗಿದೆ ಅಂತಲೂ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಬ್ಯಾಂಕ್ ನೇಮ್ ಅಂತಲೂ ಕೂಡ ಇದೆ, ಓಕೆನಾ. ಎಲ್ಲ ಮಾಹಿತಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಮ್ಯಾ mapping status enable D B T, ಯಾವ bank, bank name Canara bank, ಯಾವಾಗ ಆಧಾರ್ ಸೀಡಿಂಗ್ ಮಾಡಿಸಿರೋದು, ಆಮೇಲೆ mandate ಫ್ಲಾಗ್ ಎಸ್. ಇಷ್ಟು ಮಾಹಿತಿ ಕರೆಕ್ಟಾಗಿ ಇದೆಯಾ ಇಲ್ವಾ ನೀವು ಇದೇ ರೀತಿ ಚೆಕ್ ಮಾಡಿ ನಮಗೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ. ಹಾಗಾಗಿ ಮಾಹಿತಿ ಉಪಯುಕ್ತ ಅನಿಸಿದರೆ ಎಲ್ಲರೂ ವೀಡಿಯೋಕ್ಕೊಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.